ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶ್ವ ಕಂಡಂತ ಶ್ರೇಷ್ಠ ಆರ್ಥಿಕ ತಜ್ಞ, ಭಾರತದ ಆರ್ಥಿಕತೆಯ ದಿಕ್ಕನ್ನ ಬದಲಿಸಿದಂಥ ಮೇಧಾವಿ, ಎರಡು ಅವಧಿಗೆ ಪ್ರಧಾನಮಂತ್ರಿಯಾಗಿದ್ದಂಥ ಮನಮೋಹನ್ ಸಿಂಗ್ರನ್ನ ಕಳ್ಕೊಂಡಿದ್ದೇವೆ. ಬೇರೆ ಬೇರೆ ಕಾರಣಗಳಿಗಾಗಿ ಅವರು ಬದುಕಿದ್ದಂತಹ ಸಂದರ್ಭದಲ್ಲಿ ಅವರ ಸಾಧನೆಯನ್ನ ಪ್ರಶಂಸೆ ಮಾಡಿದ್ದಕ್ಕಿಂತ ನಾವೆಲ್ಲರೂ ಕೂಡ ಟೀಕಿಸಿದ್ದೇ ಜಾಸ್ತಿ, ಜರಿದಿದ್ದೇ ಜಾಸ್ತಿ. ಆದರೆ ಈಗ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಸಾಧನೆಯನ್ನ ಪ್ರಶಂಸಿಸೋಣ, ಜೊತೆಗೆ ಅವರು ದೇಶಕ್ಕೆ ಕೊಟ್ಟಂತ ಕೊಡುಗೆಯನ್ನ ನಾವೆಲ್ಲರೂ ಕೂಡ ಮೆಲುಕು ಹಾಕೋಣ. ಬಂಧುಗಳೇ, ಈ ವಿಡಿಯೋದಲ್ಲಿ manmohan Singh ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಲ್ಲವನ್ನೂ ಕವರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. manmohan Singh ಬದುಕಿದೆಯಲ್ಲ, ಅದು ಅದೆಷ್ಟೋ ಪುಟಗಳ ದೊಡ್ಡ ಪುಸ್ತಕ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಎಷ್ಟನ್ನ ಇತಿಮಿತಿಯಲ್ಲಿ ಹೇಳೋದಿಕ್ಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಹೋಗ್ತೇನೆ. ಅದನ್ನ ಗಮನಿಸೋಣ. ಅದಕ್ಕೂ ಮುನ್ನ ಅವ್ರಿಗೆ ಏನಾಯ್ತು ಅನ್ನೋದನ್ನ ನೋಡೋಣ. ನಿನ್ನೆ ರಾತ್ರಿಯ ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಪ್ರಜ್ಞೆಯನ್ನ ಕಳ್ಕೊಳ್ತಾರೆ. ತಕ್ಷಣವೇ ಪ್ರಾಥಮಿಕ ಚಿಕಿತ್ಸೆ ಆರಂಭಿಸಲಾಗುತ್ತೆ. ಆದರೆ ಆರೋಗ್ಯ ಸ್ಥಿತಿ ಗಂಭೀರ ಆದಂತ ಕಾರಣಕ್ಕಾಗಿ 8 ಗಂಟೆಗೆ ಏಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆಯನ್ನು ಆರಂಭಿಸಲಾಗುತ್ತೆ. ಅವರನ್ನ ಉಳಿಸ್ಕೊಳ್ಳೋದಿಕ್ಕೆ ಎಲ್ಲ ಪ್ರಯತ್ನ ಪಟ್ಟರೂ ಕೂಡ 9 ಗಂಟೆಯ ಸುಮಾರಿಗೆ 92 ವರ್ಷದ manmohan Singh ವಿಧಿವಶರಾಗ್ತಾರೆ. ಈ ದೇಶಕ್ಕೆ ನಾನಾ ರೀತಿಯಾದಂಥ ಕೊಡುಗೆಯನ್ನ ಕೊಟ್ಟಂತ ಮನಮೋಹನ್ ಸಿಂಗ್ರನ್ನ ನಾವೆಲ್ಲರೂ ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಈಗ ಅವರ ಬದುಕಿನ ವಿಚಾರಕ್ಕೆ ಬರ್ತೇನೆ. ಬಂಧುಗಳೇ, ಮನಮೋಹನ್ ಸಿಂಗ್ರನ್ನ ಸೋನಿಯಾ ಗಾಂಧಿ ಕೈಗೊಂಬೆ ಅಂದ್ವಿ, Mauni Singh, accidental prime minister, Mauni Baba, ಈ ರೀತಿಯಾಗಿ ಯಾವ್ಯಾವ ರೀತಿಯಲ್ಲಿ ಟೀಕಿಸೋದಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲೂ ಕೂಡ ಟೀಕಿಸಿದ್ವಿ. ಈ ಟೀಕೆಯ ಭರದಲ್ಲಿ ಅವರು ಮಾಡಿದಂತಹ ಸಾಧನೆ ಇದೆಯಲ್ಲ, ಅದೆಲ್ಲವೂ ಕೂಡ ಹಿನ್ನೆಲೆಗೆ ಸರಿದು ಬಿಡ್ತು. ಬಹಳ ದುರಂತ ಅಂದ್ರೆ ವಿಪಕ್ಷಗಳು ಟೀಕೆ ಮಾಡೋದು ಸಹಜ, ಬಿಜೆಪಿ ಸೇರಿದಂತೆ ಒಂದಷ್ಟು ಪಕ್ಷಗಳು ಟೀಕಿಸೋದು ಸಹಜ. ಅಟ್ಲೀಸ್ಟ್ ಕಾಂಗ್ರೆಸ್ ಪಕ್ಷದ ನಾಯಕರಾದರೂ ಕೂಡ ಮನಮೋಹನ್ ಸಿಂಗ್ರ ಸಾಧನೆಯನ್ನ ಆಗಾಗ ನೆನಪಿಸಿಕೊಳ್ಳುವಂತ ಕೆಲಸವನ್ನ ಮಾಡಬೇಕಿತ್ತು. ಆದರೆ ದುರಂತ, ಅವ್ರ್ಯಾರು ಕೂಡ ಆ ಕೆಲಸವನ್ನ ಮಾಡಲೇ ಇಲ್ಲ. ಕಾಂಗ್ರೆಸ್ ಅಂತಿದ್ದ ಹಾಗೆ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವರ ಸಾಧನೆಯನ್ನ ನೆನಪು ಮಾಡಿಕೊಳ್ಳಲಾಗುತ್ತೆ ಹೊರತಾಗಿ PV Narasimha Rao, manmohan Singh ಇಂಥವರ ಸಾಧನೆಯನ್ನ ನೆನೆಸಿಕೊಂಡಿದ್ದು ತೀರಾ ತೀರಾ ಅಪರೂಪ. ಹೀಗಾಗಿ manmohan Singh ಅಂತಿದ್ದ ಹಾಗೆ ನಮಗೆ Mauni Baba, accidental prime minister ಇಂತಹ ವಿಚಾರಗಳು ನೆನಪಾಗುತ್ತೆ ಹೊರತಾಗಿ ಅವರ ಆ ಕ್ರಾಂತಿಕಾರಿ ಯೋಜನೆಗಳು, ಆರ್ಥಿಕತೆಯ ದಿಕ್ಕನ್ನ ಬದಲಿಸಿದಂತ ಒಂದಷ್ಟು ವಿಚಾರ ಅದ್ಯಾವುದೂ ಕೂಡ ನಮಗೆ ನೆನಪು ಆಗೋದೇ ಇಲ್ಲ. ಇವತ್ತು ಅದೆಲ್ಲವನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಹಳ ಇದರ ವಿಚಾರ ಅಂದ್ರೆ, ಇಷ್ಟೆಲ್ಲ ಟೀಕೆಯನ್ನ ಎದುರಿಸಿದ್ರು ಕೂಡ ವಿಪಕ್ಷಗಳಿಂದ ಯಾವತ್ತೂ ಕೂಡ ಸೈಡಿನ ರಾಜಕಾರಣ ಮಾಡಲೇ ಇಲ್ಲ. ಇನ್ನೂ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಅವ್ರು ಯಾವತ್ತೂ ಕೂಡ ರಾಜಕಾರಣವನ್ನೇ ಮಾಡಿದಂಥವ್ರು ಅಲ್ವೇ ಅಲ್ಲ. ಕಾರಣ, ಅವರು ಒಂದೇ ಒಂದು ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿಲ್ಲ. ಜೀವನ ಪರ್ಯಂತ ಅವರು ರಾಜ್ಯಸಭಾ ಮೆಂಬರ್ ಆಗಿ ಆಯ್ಕೆ ಆಗ್ತಿದ್ರ ಹೊರತಾಗಿ ಲೋಕಸಭಾ ಚುನಾವಣೆಗೆ ಯಾವತ್ತಿಗೂ ಕೂಡ ಸ್ಪರ್ಧೆಯನ್ನ ಮಾಡಿಲ್ಲ. ಈ ವಿಚಾರ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಇನ್ನು manmohan Singh ಬಹುತೇಕ ಎಲ್ಲ ಹುದ್ದೆಯನ್ನು ಕೂಡ ನಿಭಾಯಿಸಿದಂಥವರು. ಅರ್ಥಶಾಸ್ತ್ರದ ಪ್ರಾಧ್ಯಾಪಕ, ಪ್ರಧಾನಮಂತ್ರಿಯ ಆರ್ಥಿಕ ಸಲಹೆಗಾರ, ಕೇಂದ್ರ ವಿತ್ತ ಕಾರ್ಯದರ್ಶಿ, ರಿಸರ್ವ್ ಬ್ಯಾಂಕ್ನ ಗವರ್ನರ್, ಯೋಜನಾ ಆಯೋಗದ ಉಪಾಧ್ಯಕ್ಷ, ಕೇಂದ್ರ ವಿತ್ತ ಸಚಿವ, ರಾಜ್ಯಸಭೆಯ ವಿಪಕ್ಷ ನಾಯಕ, 33 ವರ್ಷಗಳ ಅವಧಿಗೆ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಣೆ, 2 ಅವಧಿಗೆ ಪ್ರಧಾನಮಂತ್ರಿ. ಯಾವ್ಯಾವ ಹುದ್ದೆಯನ್ನು ಅಲಂಕರಿಸೋದಕ್ಕೆ ಸಾಧ್ಯವೋ ಬಹುತೇಕ ಎಲ್ಲ ಹುದ್ದೆಯನ್ನು ಕೂಡ ಅಲಂಕರಿಸಿದಂಥವರು. ಈ ಹಿಂದೆ ನೆಹರು ಕಾಲದಲ್ಲೇ ಅವರಿಗೆ ಸಂಪುಟಕ್ಕೆ ಸೇರುವಂತ ಅವಕಾಶ ಇತ್ತು. ಆಗ ಪ್ರಾಧ್ಯಾಪಕರಾಗಿದ್ದ ಸಂದರ್ಭದಲ್ಲಿ ಅದನ್ನು ನಯವಾಗಿ ತಿರಸ್ಕರಿಸಿದಂಥವರು manmohan Singh. ಯಾವಾಗ ತೀರಾ ಅನಿವಾರ್ಯ ಎನ್ನುವಂಥ ಪ್ರಸಂಗ ಎದುರಾಗುತ್ತೋ ಆಗ 91ರಲ್ಲಿ ಅವರು ವಿತ್ತ ಸಚಿವರಾಗಿ ನೇಮಕ ಆಗ್ತಾರೆ. ರಾಜೀವ್ ಗಾಂಧಿ ಹತ್ಯೆ ಆಗ್ಲಿಲ್ಲ ಅಂದಿದ್ರೆ 91ರಲ್ಲಿ ವಿತ್ತ ಸಚಿವರು ಆಗ್ತಿರ್ಲಿಲ್ಲ ಅಂತ ಕಾಣುತ್ತೆ. 2004ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿಲ್ಲ ಅಂದಿದ್ರೆ ಇವತ್ತು manmohan Singh ಮಾಜಿ ಪ್ರಧಾನಮಂತ್ರಿ ಅಂತ ನಾವ್ಯಾರೂ ಕೂಡ ನೆನಪು ಮಾಡ್ಕೊಳ್ತಿರ್ಲಿಲ್ಲ ಅಂತ ಕಾಣುತ್ತೆ. ಈಗ ಅವರ ಬದುಕಿನ ಒಂದಷ್ಟು ಕಾಲಘಟ್ಟಗಳನ್ನ ನೆನಪು ಮಾಡ್ಕೊಳ್ಳೋಣ. ಬಂಧುಗಳೇ, manmohan Singh ಹುಟ್ಟಿದ್ದು 1932 ಸೆಪ್ಟೆಂಬರ್ 26, ವಿಭಜನಾ ಪೂರ್ವ ಪಾಕಿಸ್ತಾನದ ಪಂಜಾಬ್ನಲ್ಲಿ ಅವರು ಜನಿಸ್ತಾರೆ. ಆಗ ಭಾರತ ಪಾಕಿಸ್ತಾನ ಇನ್ನೂ ಕೂಡ ಡಿವೈಡ್ ಆಗಿರಲಿಲ್ಲ. ಹೀಗಾಗಿ manmohan Singh ಹುಟ್ಟಿದ್ದು ಅಂದಿನ ಪಾಕಿಸ್ತಾನದ ಒಂದು ಚಿಕ್ಕ ಹಳ್ಳಿಯಲ್ಲಿ. ತೀರಾ ಶ್ರೀಮಂತ ಕುಟುಂಬದಲ್ಲಿ ಅಲ್ಲ, ತುಂಬಾ ಚಿಕ್ಕ ವಯಸ್ಸಿಗೆ ತಾಯಿಯನ್ನ ಕಳ್ಕೊಳ್ತಾರೆ. ಅವರ ತಂದೆ ಸಣ್ಣ ಪುಟ್ಟ ವ್ಯವಹಾರವನ್ನ ಮಾಡ್ಕೊಂಡಿದ್ದಂಥವರು, ಅಜ್ಜಿಯ ಆರೈಕೆಯಲ್ಲೇ ಬೆಳೆದಂಥವರು manmohan Singh. ಅವ್ರ ತಂದೆ ನೋಡಕ್ ಬರ್ತಾ ಇದ್ದಿದ್ದು ತೀರಾ ತೀರಾ ಅಪರೂಪ ಅಂತೆ. ಹಾಗೆಲ್ಲ ಕರೆಂಟ್ ಯಾವುದು ಕೂಡ ಇರಲಿಲ್ಲ. ಹೀಗಾಗಿ ಈ ಸ್ಟ್ರೀಟ್ ಲೈಟ್ ಇಂಥದ್ರಲ್ಲೇ ಬಹುತೇಕ ಓದಂಥವ್ರು manmohan Singh. ತುಂಬಾ ಜನರಿಗೆ ಇನ್ನೊಂದು ಪ್ರಶ್ನೆ ಎದುರಾಗಬಹುದು, ಅವರು ಫಾರಿನಲ್ಲಿ ಓದಿದ್ದಾರೆ, ಒಳ್ಳೊಳ್ಳೆ ವಿವಿಗಳಲ್ಲಿ ಓದಿದ್ದಾರೆ, ಇದೆಲ್ಲವೂ ಹೇಗೆ ಸಾಧ್ಯ ಆಯಿತು, ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿರ್ಬೇಕು ಅಂತ ಅಲ್ಲ. ಬಹುತೇಕ ಅವರ ಓದು ಸಾಗಿದ್ದು ಹೇಗಪ್ಪ ಅಂದ್ರೆ ಆಗ ಸಿಗ್ತಾ ಇದ್ದಂತ ಸ್ಕಾಲರ್ಶಿಪ್ನ ಮೂಲಕ. ಈಗ ಅವರ ಎಜುಕೇಶನ್ ವಿಚಾರಕ್ಕೆ ಬರ್ತಾ ಹೋಗ್ತೀನಿ ಕೇಳಿ, ಆವಾಗ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಎಂಥ ಮೇಧಾವಿ ಅಂತ. ಪಂಜಾಬ್ ವಿವಿಯಲ್ಲಿ ಅರ್ಥಶಾಸ್ತ್ರ ವಿಷಯದಲ್ಲಿ ಪದವಿಯನ್ನು ಪಡಿತಾರೆ 52ರಲ್ಲೇ. ಸ್ನಾತಕೋತ್ತರ ಪದವಿಯನ್ನು ಪಡಿತಾರೆ 54ರಲ್ಲಿ. ಕೇಂಬ್ರಿಡ್ಜ್ ವಿವಿಯಲ್ಲಿ 1957ರಲ್ಲಿ ಅರ್ಥಶಾಸ್ತ್ರದಲ್ಲಿ ಉನ್ನತ ಶಿಕ್ಷಣ. ಆಕ್ಸ್ಫರ್ಡ್ ವಿವಿಯಲ್ಲಿ 62ರಲ್ಲಿ ಅರ್ಥಶಾಸ್ತ್ರದಲ್ಲಿ ಡಿಫಿಲ್ ಅನ್ನ ಮಾಡ್ತಾರೆ. ಪಂಜಾಬ್ ವಿವಿ ಮತ್ತು ದೆಹಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಕೆಲಕಾಲ ಬೋಧನೆಯನ್ನ ಮಾಡ್ತಾರೆ. ಇದು ಒಂದಷ್ಟು ಆರಂಭಿಕ ದಿನಗಳು. ಹಾಗೆ ಇನ್ನೊಂದು ವಿಚಾರವನ್ನ ಮರ್ತ್ಬಿಟ್ಟೆ, 1947ರಲ್ಲಿ ದೇಶ ಡಿವೈಡ್ ಆದಾಗ, ಪಾಕಿಸ್ತಾನ ಭಾರತ ಅಂತ ವಿಭಜನೆ ಆದಾಗ ಅವರ ಕುಟುಂಬಸ್ಥರು ಭಾರತದ ಕಡೆಗೆ ವಲಸೆ ಬಂದಂಥವರು. ಇನ್ನು ಬೇರೆ ಬೇರೆ ಹುದ್ದೆಯನ್ನ ಗಮನಿಸ್ತಾ ಹೋಗೋದಾದ್ರೆ 71ರಲ್ಲಿ ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದಲ್ಲಿ ಆರ್ಥಿಕ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗುತ್ತೆ. ಇದು ಅವರ ಬದುಕನ್ನ ಸಂಪೂರ್ಣವಾಗಿ ಬದಲಿಸಿದಂತ ಸಂದರ್ಭ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 72ರಲ್ಲಿ ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರ ಹುದ್ದೆಗೆ ಬಡ್ತಿ ಸಿಗುತ್ತೆ. ಅದಾದ ಬಳಿಕ 87ರಿಂದ 90ರವರೆಗೆ ಜಿನಿವಾದ ಸೌತ್ ಕಮಿಷನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ. 82 ಸೆಪ್ಟೆಂಬರ್ 16ರಿಂದ 1985 ಜನವರಿ 14ರವರೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಹಣಕಾಸು ಸಚಿವಾಲಯದ ಕಾರ್ಯದರ್ಶಿ, ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿ, ಪ್ರಧಾನಮಂತ್ರಿ ಅವರ ಸಲಹೆಗಾರ, ಹಾಗೆ ಬೇರೆ ಬೇರೆ ಒಂದಷ್ಟು ಹುದ್ದೆಗಳನ್ನು ಕೂಡ ಆ ಸಂದರ್ಭದಲ್ಲಿ ಅಲಂಕರಿಸ್ತಾರೆ. 1991ರಲ್ಲಿ ಮೊದಲ ಬಾರಿಗೆ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. 95, 2001, 2007, 2013, 2019 ಈ ರೀತಿ ರಾಜ್ಯಸಭೆಗೆ ಮತ್ತೆ ಮತ್ತೆ ಆಯ್ಕೆ ಆಗ್ತಾರೆ. ಒಟ್ಟಾರೆಯಾಗಿ 33 ವರ್ಷಗಳ ಅವಧಿಗೆ ರಾಜ್ಯಸಭೆಯಲ್ಲಿ ಸದಸ್ಯರಾಗಿರ್ತಾರೆ. ಇನ್ನು 91ರಲ್ಲಿ PV Narasimha Rao ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಣೆ, ಅದು ಅವರ ಬದುಕಿನ ಮತ್ತೊಂದು ರೀತಿಯಾದಂತಹ ದಿಕ್ಕನ್ನು ಬದಲಿಸಿದಂತಹ ಸಂದರ್ಭ. 98ರಿಂದ 2004ರವರೆಗೂ ಕೂಡ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಹುದ್ದೆಯನ್ನು ಅಲಂಕರಿಸ್ತಾರೆ. 2004 ಮೇ 22 ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ. 2009 ಮೇ 22ರಂದು ಎರಡನೇ ಅವಧಿಗೆ ಪ್ರಧಾನಿಯಾಗಿ ಆಯ್ಕೆಯಾದಂಥವರು manmohan Singh. ಇದು ಅವರ ಬದುಕಿನ ಬೇರೆ ಬೇರೆ ಕಾಲಘಟ್ಟ. ಈಗ ಅವರ ಸಾಧನೆಗಳ ವಿಚಾರಕ್ಕೆ ಬರೋಣ. 91ರಲ್ಲಿ ದೇಶ ತೀರಾ ತೀರಾ ಸಂಕಷ್ಟದಲ್ಲಿ ಇದ್ದಂಥ ಸಂದರ್ಭ. ರಾಜೀವ್ ಗಾಂಧಿ ಹತ್ಯೆ, ಮತ್ತೊಂದು ಕಡೆಯಿಂದ ಆರ್ಥಿಕವಾಗಿ ದೇಶ ಪಾತಾಳಕ್ಕೆ ಕುಸಿದು ಬಿಟ್ಟಿತ್ತು. ಆಗ ಒಂದೊಂದು ನಿರ್ಧಾರವೂ ಕೂಡ ಬಹಳ ಮುಖ್ಯ ಆಗ್ತಾ ಇತ್ತು. ಒಂದು ಸಣ್ಣ ತಪ್ಪು ನಿರ್ಧಾರ ತೆಗೆದುಕೊಂಡು ಬಿಟ್ರೆ ದೇಶವೇ ಅಧೋಗತಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತಾ ಇತ್ತು. ಇವತ್ತು ನಮ್ಮ ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ. ನಮ್ಮ ದೇಶ ಆರ್ಥಿಕತೆಯ ರೇಸ್ನಲ್ಲಿ ಇದೆ, ಅಂದ್ರೆ ಬೇರೆ ಬೇರೆ ದೇಶಗಳ ಜೊತೆ ಕಾಂಪೀಟ್ ಮಾಡ್ತಾ ಇದೆ. ನಾವಿವತ್ತು ಇಡೀ ಜಗತ್ತಿಗೆ ತೆರೆದುಕೊಂಡಿದ್ದೇವೆ, ನಮ್ಮ ದೇಶ ಹಾಗಾಗಿದೆ ಹೀಗಾಗಿದೆ ಅಂತ ನಾವೆಲ್ಲರೂ ಕೂಡ ಹಾಡಿ ಹೊಗಳುತ್ತಿದ್ದೀವಲ್ಲ, ಅದೆಲ್ಲದಕ್ಕೂ ಕೂಡ ಮೂಲ ಕಾರಣ PV Narasimha Rao ಮತ್ತು manmohan Singh ಜೋಡಿ. ನರಸಿಂಹರಾವ್ ಇದ್ದಕ್ಕಿದ್ದ ಹಾಗೆ ಮನಮೋಹನ್ ಸಿಂಗ್ರಿಗೆ ಒಂದು ಆಫರ್ ಅನ್ನು ಕೊಡ್ತಾರೆ, ನೀವು ದೇಶದ ವಿತ್ತ ಸಚಿವರಾಗಬೇಕು ಅಂತ ಹೇಳಿ. manmohan Singh ಕೂಡ ಆ ಕಷ್ಟದ ಸಂದರ್ಭದಲ್ಲಿ ಒಪ್ಕೊಳ್ತಾರೆ. ಆಗ ಪ್ರಮುಖವಾಗಿ ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ LPG, liberalisation, privatisation ಹಾಗೆ ಗ್ಲೋಬಲೈಸೇಷನ್. ಜಾಗತಿಕವಾಗಿ ಭಾರತ ಕಂಪ್ಲೀಟ್ ಆಗಿ ಈ ಆರ್ಥಿಕತೆಯ ವಿಚಾರದಲ್ಲಿ ಓಪನ್ ಅಪ್ ಆಗಿಬಿಡುತ್ತೆ. ಒಂದಷ್ಟು ಟೀಕೆ ಅಂತದೆಲ್ಲವೂ ಕೂಡ ಎದುರಾಗುತ್ತೆ. ಆದ್ರೆ ಆಗ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಆ ನಿರ್ಧಾರ ಈಗಲೂ ಒಂದಷ್ಟು ಮಂದಿ ಟೀಕಿಸುವವರಿದ್ದಾರೆ ಆ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಆ ನಿರ್ಧಾರ ಭಾರತ ಇಡೀ ಜಗತ್ತಿನಲ್ಲಿ ತನ್ನನ್ನು ತಾನು ತೆರೆದುಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಅವಕಾಶ ಸಿಕ್ಕಂತಾಯಿತು. ಅದು ದೇಶವನ್ನ ಬೇರೆ ಎತ್ತರಕ್ಕೆ ಕೊಂಡೊಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 2004ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಥವಾ ಹೆಚ್ಚು ಸ್ಥಾನವನ್ನು ಪಡೆದುಕೊಳ್ಳುತ್ತೆ. ಆಗ ಮುಂದಿನ ಪ್ರಧಾನಮಂತ್ರಿ ಯಾರು ಅಂದಾಗ ಬಹುತೇಕರು ಅಂದ್ಕೊಂಡಿದ್ದು ಸೋನಿಯಾ ಗಾಂಧಿ ಅಂತ. ಆದ್ರೆ ಅವರು ವಿದೇಶಿ ಮಹಿಳೆ ಎನ್ನುವ ಕಾರಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಯಿತು. ಆಗ ಅಚ್ಚರಿ ಎನ್ನುವಂತೆ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ರನ್ನ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡಿಬಿಡ್ತಾರೆ. 2004ರಿಂದ 9ರವರೆಗೆ ಹೆಚ್ಚಿನ ಟೀಕೆ ಎದುರಾಗೋದಿಲ್ಲ. ಆದರೆ 9ರಿಂದ 2013ರವರೆಗೆ ವಿಪರೀತ ಟೀಕೆಯನ್ನು manmohan Singh ಫೇಸ್ ಮಾಡಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೋನಿಯಾ ಗಾಂಧಿ ಕೈಗೊಂಬೆ, Mauni Singh accidental prime minister, Mauni Baba, ಯಾವ್ಯಾವ ರೀತಿಯಲ್ಲಿ ಟೀಕಿಸೋದಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲೂ ಕೂಡ ಟೀಕೆಯನ್ನ ಮಾಡಲಾಯಿತು. ಆದರೆ ನಾವು ಮನಮೋಹನ್ ಸಿಂಗ್ರನ್ನ ನೆನಪು ಮಾಡ್ಕೊಳ್ಬೇಕು. ಯಾವ ವಿಚಾರಕ್ಕೆ? ಒಂದು ನರೇಗಾ, ಉದ್ಯೋಗ ಖಾತ್ರಿ, ಇವತ್ತು ಕ್ರಾಂತಿಕಾರಿ ಯೋಜನೆ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿದಂತಹ ಯೋಜನೆ ಅದು, ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆಹಾರ ಭದ್ರತಾ ಕಾಯ್ದೆ, ಸಾಕಷ್ಟು ಮಂದಿಗೆ ಪಡಿತರವನ್ನ ನೀಡುವಂತಹ ಯೋಜನೆ ಆ ಸಂದರ್ಭದಲ್ಲಿ manmohan Singh ಜಾರಿಗೆ ತಂದಿದ್ದು. ಇನ್ನು RTI, ಇವತ್ತು ಭ್ರಷ್ಟಾಚಾರವನ್ನ ಬಯಲಿಗೆಳಿತಾ ಇದ್ದೀವಿ, ರಾಜಕಾರಣಿಗಳಿಗೆ ನಡುಕ ಹುಟ್ಟಿಸ್ತಿದ್ದೀವಿ ಅಂದ್ರೆ ಈ ಮಾಹಿತಿ ಹಕ್ಕು ಕಾಯ್ದೆ ಪ್ರಮುಖವಾದಂಥ ಒಂದು ಯೋಜನೆ. RTE, ಬಡ ಮಕ್ಕಳಿಗೂ ಕೂಡ ಒಳ್ಳೆ ಶಿಕ್ಷಣದ ಕನಸನ್ನ ಕಾಣುವಂತೆ ಮಾಡುವಂತ ರೈಟ್ ಟು ಎಜುಕೇಶನ್ ಎನ್ನುವಂಥ ಯೋಜನೆ. ಆಧಾರ್ ಕಾರ್ಡ್ ಇವತ್ತೆಲ್ಲದಕ್ಕೂ ಕೂಡ ಕಡ್ಡಾಯ, ಅದನ್ನ ರೂಪಿಸಿದಂಥವರು manmohan Singh. DBT ಅಂದ್ರೆ ಯಾವುದಾದ್ರೂ ಯೋಜನೆಯನ್ನ ಜಾರಿಗೆ ತಂದಾಗ 10 ರೂಪಾಯಿ ಬಿಡುಗಡೆ ಮಾಡಿದ್ರೆ ಜನರಿಗೆ ತಲುಪೋದು 1 ಪೈಸೆ ಎನ್ನುವಂಥ ಮಾತಿತ್ತಲ್ಲ, ಹೀಗಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂದ್ರೆ ನೇರವಾಗಿ ಜನರಿಗೆ ನಗದು ವರ್ಗಾವಣೆ ಆಗಬೇಕು ಎನ್ನುವಂಥ ಒಂದು ಪರಿಕಲ್ಪನೆಯನ್ನ ಜಾರಿಗೆ ತಂದಂಥವ್ರು manmohan Singh. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕ್ರೆಡಿಟ್ ಅನ್ನು ಪಡೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ, ಆದ್ರೆ ಅದರ ಮೂಲ ಕಾರಣೀಕರ್ತರು ಯಾರು ಅಂದ್ರೆ ಅದು manmohan Singh. ಹಾಗೆ ಇಂಡೋ ಅಮೆರಿಕ ಪರಮಾಣು ಒಪ್ಪಂದ ಬಹಳ ಟೀಕೆ ಎದುರಾಗಿತ್ತು ಬಿಡಿ, ಆದರೆ ಆ ಟೀಕೆ ಎಲ್ಲವನ್ನು ಕೂಡ ಎದುರಿಸಿ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡ್ರು. ಭಾರತ ಅಮೆರಿಕ ಸಂಬಂಧವೂ ಕೂಡ ಆ ಸಂದರ್ಭದಲ್ಲಿ ಆ ಮೂಲಕವೇ ಗಟ್ಟಿಯಾಗಿತ್ತು. ಇನ್ನು ಚಂದ್ರಯಾನ, ಮಂಗಳಯಾನ ಇದಕ್ಕೆ ಮೊದಲು ಯೋಜನೆಯನ್ನು ರೂಪಿಸಿದಂಥವರೇ manmohan Singh. ಹಾಗೆ GDP ಅಂತ ಕರಿತೀವಿ ನೋಡಿ, ದೇಶದ ಆರ್ಥಿಕತೆಯನ್ನ ನಾವೆಲ್ಲರೂ ಕೂಡ ರ್ಯಾಂಕಿಂಗ್ ಮಾಡ್ತೀವಲ್ಲ GDP ಮೂಲಕ, ಆ GDP highest 9ಕ್ಕೆ ತಲುಪಿದ್ದು ಕೂಡ manmohan Singh ಕಾಲದಲ್ಲಿಯೇ. ಕೃಷಿ ಸಾಲ ಮನ್ನಾ ಯೋಜನೆ ಆಗಿರಬಹುದು. ಹಾಗೆ ಇವತ್ತು TV, computer ಮನೆ ಮನೆಗೆ ತಲುಪುವುದಕ್ಕೆ ಪ್ರಮುಖ ಕಾರಣ ಆದಂಥವರು ಕೂಡ manmohan Singh ಅವರೇ. ಹೀಗೆ ಹೇಳ್ತಾ ಹೋಗ್ಬಿಟ್ರೆ ದಿನಗಟ್ಟಲೆ ಹೇಳ್ಬೋದು manmohan Singh ಅವರ ಸಾಧನೆಯನ್ನ. ಹಾಗಂದ ಮಾತ್ರಕ್ಕೆ ಬರೀ ಸಾಧನೆ ಇದೆಯಾ? ಇಲ್ಲ, ಒಂದಷ್ಟು ಟೀಕೆಯನ್ನು ಕೂಡ ಫೇಸ್ ಮಾಡಬೇಕಾಯ್ತು. ಏನೇನು 2G scam ಎಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಕಲ್ಲಿದ್ದಲು ಹಗರಣ, ಒಂದಷ್ಟು ಭ್ರಷ್ಟಾಚಾರದ ಆರೋಪ, ಈ ನಿರ್ಭಯ ಕೇಸ್, ಇವೆಲ್ಲವೂ ಕೂಡ ಮನಮೋಹನ್ ಸಿಂಗ್ರನ್ನ ಹಿಂಡಿ ಹಿಪ್ಪೆ ಮಾಗಿ ಆಗಿಸಿಬಿಡ್ತು. ಇದೆಲ್ಲದಕ್ಕೂ ಕೂಡ manmohan Singh ಭಾಗಿ ಆಗದೇ ಇರಬಹುದು, 2G scam, ಕಲ್ಲಿದ್ದಲು ಹಗರಣ, ಆದ್ರೆ ಅದೆಲ್ಲದಕ್ಕೂ ಕೂಡ ಆಸ್ಪದವನ್ನ ಮಾಡಿಕೊಟ್ರು ಎನ್ನುವಂತ ಆರೋಪ manmohan Singh ಮೇಲಿದೆ. ಒಟ್ಟಾರೆಯಾಗಿ ಮೌನಿ ಬಾಬಾ ಅಂತ ಕರಿತೀವಲ್ಲ, ಅದೇ ರೀತಿಯಾಗಿ ಮೌನವಾಗಿದ್ದೆಯೇ ಎಲ್ಲವನ್ನೂ ಕೂಡ ಸಾಧನೆ ಮಾಡಿದಂಥವ್ರು. ಆದ್ರೆ ಇಷ್ಟೆಲ್ಲ ಟೀಕೆಯ ನಡುವೆಯೂ ಕೂಡ ಮಾಧ್ಯಮಗಳನ್ನ ಎದುರಿಸೋಕೆ ಯಾವತ್ತೂ ಕೂಡ ಭಯಪಟ್ಟಿಲ್ಲ. ಬರೋಬ್ಬರಿ 117 ಬಾರಿ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ. ಕೊನೆಯ ಪ್ರೆಸ್ ಮೀಟ್ ಅಲ್ಲಿ ಪ್ರಶ್ನೆಗಳ ಸುರಿಮಳೆಯ ಫೇಸ್ ಆಗ್ತಾ ಇತ್ತು. ಅಂದ್ರೆ ನೀವು ಅತ್ಯಂತ ದುರ್ಬಲ ಪ್ರಧಾನಿ, ಯಾ ಹಗರಣ ಆಗಿದೆ, ಈ ಹಗರಣ ಆಗಿದೆ ಅಂತ. ಆದ್ರೆ ಎಲ್ಲದಕ್ಕೂ ಕೂಡ ಶಾಂತ ಚಿತ್ತ ರೀತಿಯಲ್ಲಿ manmohan Singh ಉತ್ತರವನ್ನ ಕೊಡ್ತಾರೆ. ಈಗಲೂ ಕೂಡ ನಿಮಗೆ ಯೂಟ್ಯೂಬ್ ಬೇರೆ ಬೇರೆ ಕಡೆಗಳಲ್ಲಿ ಆ ಪ್ರೆಸ್ ಮೀಟ್ ನಿಮಗೆ ಲಭ್ಯ ಆಗತ್ತೆ. ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತಾರೆ. ಹಾಗೆ manmohan Singh ಹೇಳಿದಂತ ಒಂದು ಕೊನೆಯ ಮಾತು, ಇವತ್ತು ನಮ್ಮನ್ನ ಟೀಕಿಸ್ತಾ ಇರಬಹುದು, ಆದ್ರೆ ಮುಂದೊಂದು ದಿನ ಈ ದೇಶ ನನ್ನನ್ನ ನೆನಪು ಮಾಡಿಕೊಳ್ಳುತ್ತೆ, ನನ್ನ ಬಗ್ಗೆ ಕರುಣೆಯನ್ನ ತೋರುತ್ತೆ ಎನ್ನುವಂಥ ಮಾತನ್ನ manmohan Singh ಹೇಳಿದ್ರು. ಒಟ್ಟಾರೆಯಾಗಿ ಶ್ರೇಷ್ಠ ಸಾಧಕ, ನಾವು ನೆನಪು ಮಾಡಿಕೊಳ್ಳೇಬೇಕು. ಹೋಗಿ ಬನ್ನಿ manmohan Singh ಅವರೇ, ಹ್ಯಾಟ್ಸ್ ಆಫ್ ಟು you.